ಈಗ ಹೆಣ್ಮಕ್ಳ ಸಮಸ್ಯೆ ಅವ್ರಿಗೇನಾಗುತ್ತೆ ಅಂದರೆ ಮೇಯ್ನ್ thyroid ಸಮಸ್ಯೆ ಮತ್ತು ಪೀರಿಯಡ್ ಸಮಸ್ಯೆ ಎರಡೂ ಸರಿ ಹೋಗುತ್ತೆ. 2 ಸ್ಪೂನು ಧನಿಯಾ, ಆಮೇಲೆ 1 ಇಂಚು ಶುಂಠಿ. PCOD PCOS ಕಡಿಮೆ ಬಂದ್ಬಿಡುತ್ತೆ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಪರಮಾತ್ಮ ಎಲ್ರಿಗೂ ಆರೋಗ್ಯ ಕೊಡಪ್ಪ. ಈಗ ಹೆಣ್ಮಕ್ಳ ಸಮಸ್ಯೆ ಅವ್ರಿಗೇನಾಗುತ್ತೆ ಅಂದರೆ ಮೇಯ್ನ್ thyroid ಯಾವ್ದ್ರಿಂದ ಕಡಿಮೆ ಆಗುತ್ತೆ? ಈ thyroid ಗ್ಲ್ಯಾಂಡ್ಸು ಇಲ್ಲೊಂದು ಚಿಟ್ಟೆ ಥರ ಇರುತ್ತೆ. ಇಲ್ಲಿ ನಿಮಗೆ TSH, T3, T4 ನೀವು ಬ್ಲಡ್ಡಲ್ಲಿ ಚೆಕ್ ಮಾಡಿಕೊಡ್ತಾರೆ. TSH ಅಧಿಕವಾಗಿದ್ದಾಗ ಹೆಣ್ಮಕ್ಳು ದಪ್ಪ ಆಗ್ಬಿಡ್ತಾರೆ ಅಂತ, ಅದು ಕಡಿಮೆ ಇದ್ದಾಗ ಹೆಣ್ಮಕ್ಳು ಕಡಿಮೆ ಆಗ್ಬಿಡ್ತಾರೆ ಅಂತ. ಹೈಪರು ಮತ್ತು ಹೈಪೋ ಥೈರಾಡ್ ಅಂತ. ನೀವೇನೇ ಮೆಡಿಸನ್ ತಗೊಳ್ಳಿ, ಇವಾಗ ನಾನು ಹೇಳೋ ಮನೆ ಮದ್ದು ಜೋಡಿಸ್ಕೊಳ್ಳಿ. ನಾನು ಹೇಳೋ ಮನೆ ಮದ್ದು ನೀವು ಜೋಡಿಸ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಇವತ್ತಿಲ್ಲ ನಾಳೆ ಮಾತ್ರ ಬಿಟ್ಟು ಬದುಕ್ಬೋದು ನೀವು. ಅದಕ್ಕೆ ಮನೆ ಮದ್ದು ನಾವು ಆವಾಗ ಹೇಳ್ತೀವಿ. ಜೊತೆಗೆ ಥೈರಾಡ್ ಸಮಸ್ಯೆ ಮತ್ತೆ ಪೀರಿಯಡ್ ಸಮಸ್ಯೆ ಎರಡೂ ಸರಿ ಹೋಗುತ್ತೆ ಇವಾಗ ನಾನು ಹೇಳೋ ಮೆಡಿಸನ್ ತಗೊಂಡ್ರೆ ನೀವು. ಓಕೆ, ಒಳಗಡೆ ಹೋಗೋಣ. ಮೆಡಿಸನ್ಗೆ ಬೇಕಾಗುವ ವಸ್ತುಗಳು, ಮೆಡಿಸನ್ ಅನ್ನಕ್ಕಿಂತ ಎಲ್ಲ ಸಪ್ಲಿಮೆಂಟ್ರಿ ಹೇಳೋಣ, ಇದರಲ್ಲಿ ಯಾವುದು ಮೆಡಿಸನ್ ಇಲ್ಲ. 2 ಸ್ಪೂನು ಧನಿಯಾ, 2 ಸ್ಪೂನು ಜೀರಿಗೆ, 1 ಸ್ಪೂನು ಓಂಕಾಳು, 1 ಸ್ಪೂನು ಸೋಂಕಾಳು, ಆಮೇಲೆ 1 ಇಂಚು ಶುಂಠಿ, 1 ಇಡೀ ಕರಿಬೇವು. ಇಷ್ಟನ್ನ ಏನ್ ಮಾಡಬೇಕು? ಚೆನ್ನಾಗಿ ಹುರ್ಕೊಬೇಕು. ಹುರಿದಾಗ ನಿಮ್ಮನೆ ಅಕ್ಕಪಕ್ಕ ಜನ ಎಲ್ಲ ಓಡ್ಬರ್ತಾರೆ, ಏನು ಪಲಾವ್ ಮಾಡ್ತಾ ಇದ್ದೀರಾ ಅಂತ. ಯಾಕಂದ್ರೆ ಆ ಸ್ಮೆಲ್ ಬರುತ್ತೆ, ಬ್ಯೂಟಿಫುಲ್ ಸ್ಮೆಲ್ಲು. ಇದನ್ನ ಹೆಂಗ್ ಹುರ್ಕೊಬೇಕು ಅಂದ್ರೆ, ಇದು ಉರಿಯೋದು ಈ ಗೋಲ್ಡ್ ಕಲರ್ ಬರ್ಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಹುರ್ಕೊಂಡು ಏನ್ ಮಾಡ್ಬೇಕು ನೀವು, ಇದನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಪೌಡ್ರ್ ತರ ಮಾಡ್ಕೊಳ್ಳಿ. ಈ ಪೌಡ್ರನ್ನ ಬೆಳಿಗ್ಗೆ ಹೊತ್ತು ಒಂದು ಲೋಟ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದ್ರ ಜೊತೆ ಕಂಪಲ್ಸರಿ ತಾಟಿ ಬೆಲ್ಲ ಹಾಕ್ಬೇಕು ಹೆಣ್ಮಕ್ಳು. ತಾಟಿ ಬೆಲ್ಲ ಕ್ಯಾಲ್ಸಿಯಮು, ಈ ರೀತಿ ಕ್ಯಾಲ್ಸಿಯಮು ಎರಡೂ ಮಿಕ್ಸರ್ ಮಾಡಿದಾಗ ಮೊದಲನೇದಾಗಿ ಥೈರಾಡ್ ಕಂಟ್ರೋಲ್ ಆಗುತ್ತೆ, ಎರಡನೇದು PCOD PCOS ಕಡಿಮೆ ಬಂದ್ಬಿಡುತ್ತೆ, ನಾರ್ಮಲ್ ಆಗಿ ಅವ್ರಿಗೆ ಪೀರಿಯಡ್ಸ್ ರೆಗ್ಯುಲರ್ ಆಗುತ್ತೆ. ಸಿಂಪಲ್ ಮೆಡಿಸಿನ್ ಮಾಡ್ಬೋದಾ? 1 ಸ್ಪೂನ್ ಪೌಡ್ರು, 1 ಲೋಟ ನೀರು, ತಾಟಿ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು chip by chip chip by chip ಕುಡಿತಾ ಇದ್ದಾಗ ನಿಮಗೆ ಥೈರಾಯ್ಡ್ ಕಂಟ್ರೋಲ್ ಆಗುತ್ತೆ, ಪ್ಲಸ್ ನಿಮಗೆ ಈ ಪೀರಿಯಡ್ ಸಮಸ್ಯೆನೂ ಸರಿ ಹೋಗುತ್ತೆ.
ಯಾವಾಗ ಯಾವಾಗ ಮಾಡಬೇಕು? ಬೆಳಿಗ್ಗೆ ಖಾಲಿ ಹೊಟ್ಟೆಲ್ ಒಂದ್ಸರಿ, ಸಂಜೆ ಖಾಲಿ ಹೊಟ್ಟೆಲ್ ಒಂದ್ಸರಿ, ಬೆಳಿಗ್ಗೆ ಟಿಫನ್ಗೆ ಮುಂಚೆ, ರಾತ್ರಿ ಊಟಕ್ಕಿಂತ ಮುಂಚೆ, 2 ಅವರ್ ಬಿಫೋರ್ ಇರಬೇಕು. ನಿಮ್ಗೇನು ಗ್ಯಾಸ್ಟ್ರಿಕ್ ಆಗಲ್ಲ, ನಾನೇನು ಮೆಡಿಸಿನ್ ಕೊಟ್ಟಿಲ್ಲ ನಿಮ್ಗೆ. ಧನಿಯಾ ಕಂಪಲ್ಸರಿ ಯೂಸ್ ಮಾಡ್ತೀರಾ, ಕ್ಯಾಲ್ಸಿಯಂ ಇದೆ. ಜೀರಿಗೆ ಡೈಜೆಷನ್ ಇನ್ಕ್ರೀಸ್ ಮಾಡುತ್ತಾ? ಓಂಕಾಳು ಸೋಮ್ಕಾಳು ಒಳಗಡೆ ಯೂಟ್ರಸ್ ಅಲ್ಲಿ ಇರ್ತಕ್ಕಂಥ ಗ್ಯಾಸ್ಟ್ರಿಕ್ನ ಒಡೆದು ಬಿಸಾಕ್ಬಿಡುತ್ತೆ. ಶುಂಠಿ ಜೀರ್ಣಶಕ್ತಿನ ಹೆಚ್ಚು ಮಾಡುತ್ತೆ. ಕರ್ಬೇವು ಐರನ್ ಕಂಟೆಂಟ್ನ ಜಾಸ್ತಿ ಮಾಡುತ್ತೆ. ಇನ್ನೇನ್ ಬೇಕು? ರಕ್ತ ಉತ್ಪತ್ತಿ ಮಾಡುತ್ತೆ. ಇನ್ನೇನ್ ಬೇಕು? ಇದನ್ನೆಲ್ಲ ಕಾಂಬಿನೇಷನ್ ಮಾಡಿ ತಗೊಂಡಾಗ ನಿಮ್ಮ ಲೈಫಲ್ಲಿ ಚೆನ್ನಾಗಿ ಥೈರಾಡ್ ಟ್ಯಾಬ್ಲೆಟ್ ಇಲ್ಲದೆ ಬದುಕ್ಬೋದು ಅಂತ ಹೇಳ್ತಾ, ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ 10 ಜನಕ್ಕೆ ಹೋಗ್ಲಿ, ನೀವು ಒಬ್ಬರೇ ನೋಡ್ಬಿಟ್ಟು ಹಂಗೆ ಮಾಡಬಾರ್ದು. ದಯವಿಟ್ಟು ಲೈಕ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಒಂದು ಲೈಕ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ, 10 ಜನಕ್ಕೆ ಹೋಗ್ಲಿ. ಈ ಕಂಟೆಂಟು ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. 4-5 ವಿಡಿಯೋ ನೋಡಿ, ಓ ಪರವಾಗಿಲ್ಲಪ್ಪ ಚೆನ್ನಾಗೈತೆ ಅಂದ್ರೆ ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಕಂಟಿನ್ಯೂ ನೋಡಿ ಅಂತ ಹೇಳ್ತಾ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನ ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.